ಮಹಾಸಭಾ ಘಟಕದಿಂದ ನಮ್ಮ ಅಮೃತಿ ಡಿ ಶಂಕರ್ ಅವರು ಈ ಜಿಲ್ಲೆಯಲ್ಲಿ ವೀರಶೈವ ಮಹಾಸಭಾ ಅಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧಿಸುತ್ತಾರೆ. ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯಲ್ಲಿ 20 ಜನ ಡೈರೆಕ್ಟರ್ಗಳು ಆಯ್ಕೆ ಆಗಬೇಕು, ಪುರುಷರು 10 ಜನ ಮಹಿಳೆಯರ ಆಯ್ಕೆ ಆಗಬೇಕು. ಅದರಲ್ಲಿ ನಮ್ಮ ಡಿ ಶಂಕರ್ ಬಣದಿಂದ ಇಲ್ಲಿ ಇರ್ತಕ್ಕಂಥ ಜಿಲ್ಲಾ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧಿಸಿರುವಂಥ ಎಲ್ಲ ನಿರ್ದೇಶಕರುಗಳು ಇದ್ದಾರೆ. ಹಾಗೂ ಇವರಿಗೆ ಬೆಂಬಲವನ್ನು ಸೂಚಿಸಿ ನಮ್ಮ ತಾಲೂಕಿನ ಅಧ್ಯಕ್ಷರಾದಂಥ ಈ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಕುಂದೂರು ಮೂರ್ತಿಯವರು, ಹಾಗೆ ನಮ್ಮ ಈ ಹಿಂದೆ ಇದುವರೆಗೂ 10 ವರ್ಷದಿಂದ ಮೂರ್ತಿಯವರಿಗೆ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಕ್ಕಂಥ ದಯಾಶಂಕರ್ ಅವರು, ನಮ್ಮ ಬಸವೇಶ್ವರ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾದಂಥ ನಮ್ಮ ಎಸ್ ಪಿ ಶಿವಸ್ವಾಮಿ ಅವರು, ನಮ್ಮ ಸಮಾಜ ಸೇವಕರಾದಂಥ ಎಬ್ನಿ ಗೊಬ್ರು ಅವರು, ಮತ್ತು ನಮ್ಮ ಯಾರು ಗುರುಸ್ವಾಮಿ ಅವರು, ಕುಂದೂರು ಗುರುಸ್ವಾಮಿ ಅವರು, ನಮ್ಮ ಚೆನ್ನಪ್ಪನವರು, ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ತಾಲೂಕಿನ ನಿರ್ದೇಶಕರುಗಳಾಗಿ ಈಗ ಆಯ್ಕೆಯಾಗಿರತಕ್ಕಂಥ ಮಹೇಶ್ ಅವರು, ನಮ್ಮ ನಾರಾಯಣಪುರದ ಗಣೇಶ್ ಅವರು, ಮತ್ತು ಕನ್ನಳ್ಳಿ ಸುರೇಶ್ ಅವರು, ಮತ್ತು ಶಂಭು ಅವರು, ಗೌಡಗೆರೆ, ಹಾಗೂ ನಮ್ಮ ಮುಖಂಡರಾದಂಥ ಕುಂದೂರಿನ ಗ್ರಾಮದ ಯಜಮಾನರು, ನಮಗೆಲ್ಲ ಮಾರ್ಗದರ್ಶಕರಾದಂಥ ಗಜೇಂದ್ರಣ್ಣನವರು, ಹಾಗೂ ಇಲ್ಲಿ ಇನ್ಯಾರು
ಇರಲಿ ಹೇಳಿ ಒಟ್ಟಾರೆ.
ಇನ್ನು ಇಲ್ಲಿ ಸೇರ್ತಕ್ಕಂಥ ಎಲ್ಲ ನಾವು ಇಲ್ಲಿ ಇರುವಂಥವರು ನಮ್ಮ ಮಳವಳ್ಳಿ ತಾಲೂಕಿನಲ್ಲಿ ಅತಿ ಹೆಚ್ಚು ಮತಗಳನ್ನು ಅಧ್ಯಕ್ಷರಿಗೆ ಹಾಗೂ ಅವರ ತಂಡದವರಿಗೆ ನಾವು ಮಾಡೋದಕ್ಕೆ ಎಲ್ಲರ ಸಹಕಾರನ ನಾವು ಕೋರ್ತಾ ಎಲ್ಲರೂ ಅವ್ರ ಪರವಾಗಿ ನಾವೆಲ್ಲ ನಿಂತಿದ್ದೀವಿ ಅಂತ ಈ ಸಂದರ್ಭ ತಮಗೆಲ್ಲ ತಿಳಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
ನಮ್ಮ ತಾಲೂಕಿನ ನಮ್ಮ ಅಧ್ಯಕ್ಷರಾಗಿದ್ದ ಇದಾದ್ರಿಂದ ನಮ್ಮ ತಾಲೂಕಲ್ಲಿ ಎಲ್ಲರೂ ಶಂಕರ್ ಅವ್ರ ಗ್ರೂಪು ಏನಿದ್ದಾರೆ ಅವ್ರಿಗೆಲ್ಲರೂ ನಮ್ಮ ಮಹಾಸಭಾದ ಹಿಂದೆ ನಾವೆಲ್ಲ ಸಪೋರ್ಟ್ ಮಾಡಿ ಅವ್ರ ಜಯಶೀಲ ಮಾಡಿ ಮುಂದೆ ಅಭಿವೃದ್ಧಿಯಾಗಿ ಒಳ್ಳೊಳ್ಳೆ ಕೆಲಸಗಳು ಮಾಡಬೇಕು ಅವರಿಂದ ಅಂತ ಒಂದು ಆಸೆ ಇಟ್ಕೊಂಡು ನಾವೆಲ್ಲರೂ ಮಾಡ್ತೀವಿ. ಮುಂದೆ ಅವರು ಶಂಕರ್ಗಳು ನಮ್ಮ ತಾಲೂಕುಗಳಿಗೆ ಒಳ್ಳೆ ಅಭಿವೃದ್ಧಿ ಕೊಡಬೇಕು ಅಂತ ಕೇಳ್ಕೊತಾ ನಾನು ಮಾತು.
ಜಿಲ್ಲಾ ಅಧ್ಯಕ್ಷರು ಮತ್ತು ಜಿಲ್ಲೆ ನಿರ್ದೇಶಕರ ಒಂದು ಚುನಾವಣೆ ಪ್ರಯುಕ್ತ ಈ ದಿನ ಮತ ಭೇಟಿ ಮಾಡೋದಕ್ಕೆ ಮಂಡ್ಯ ಮತ್ತು ಅಕ್ಕಪಕ್ಕದ ತಾಲೂಕುಗಳಿಂದ ನಮ್ಮ ಮಳವಳ್ಳಿಗೆ ಬಂದಿದ್ದಾರೆ. ನಮಗೆ ಇಲ್ಲಿವರೆಗೆ ಅನ್ಕೊಂಡಿರೋದು ಮತ್ತು ಮೇಲ್ನೋಟಕ್ಕೆ ಏನು ಅನ್ನಿಸ್ತಾ ಇದೆ ಅಂದರೆ, ಒಂದು ಟೀಮ್ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ಹೋದ ಸಾರಿಗೆಲ್ಲ ಕಂಪೇರ್ ಮಾಡಿದ್ರೆ ಒಂದು ಒಳ್ಳೆ ಟೀಮ್ ಇದೆ. ನಾವೆಲ್ಲ ಅವ್ರಿಗೆ ಸಹಕಾರ ಕೊಡೋಣ.
ಮುಂದಿನ 5 ವರ್ಷದಲ್ಲಿ ನಮ್ಮ ಈ ಮಹಾಸಭೆ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲರೂ ಬಾಯಲ್ಲೂ ಬರಬೇಕು, ಹೌದಪ್ಪ ಇದು ಮಹಾಸಭೆ ಇದೆ, ಏನೋ ಒಂದು ಮಾಡ್ತಾರೆ ಅನ್ನುವಂಥದ್ದೊಂದು ಪ್ರಯತ್ನ ಮಾಡಿ ಈ ಸಾರಿ ಇಲ್ಲಿ ಜಿಲ್ಲೆಗೆ ಯಾರು ಸ್ಪರ್ಧಿಸಿದ್ದಾರೆ ಅವರಿಗೆಲ್ಲ ತಮ್ಮ ಅಮೂಲ್ಯವಾದ ಓಟ್ ಕೊಟ್ಟು ಅವ್ರನ್ನ ಗೆಲ್ಲಿಸಬೇಕು ಅಂತ ನಾನು ಕೇಳ್ಕೊತೀನಿ.
ಅವಿರೋಧವಾಗಿ ಆಯ್ಕೆ ಆಯ್ತಿತ್ತು. ಒಂದು ಕಮ್ಯುನಿಕೇಷನ್ ಗ್ಯಾಪ್ನಿಂದ ಇದು ಸ್ವಲ್ಪ ಚುನಾವಣೆಗೆ ಅಂದರೆ ಎಲ್ಲ ಹಳ್ಳ ಕೊಳ್ಳದ ನೀರೆಲ್ಲ ಕೂಡ ಹೋಗೋದೆಲ್ಲ ಸಮುದ್ರಕ್ಕೆ ಅಂತ. ಸಮಾಜಮುಖಿ ಸೇವೆಯಲ್ಲಿ ಸ್ವಾಸ್ಥ್ಯ ಮತ್ತು ಸರಳವಾಗಿರುವಂಥ ವ್ಯಕ್ತಿ ಡಿ ಶಂಕರು ಈ ಅವಕಾಶಗಳನ್ನ ಪಡೆಯಬೇಕಾಗಿತ್ತು. ಒಂದು ಸ್ವಲ್ಪ ವ್ಯತ್ಯಾಸ ಆಗಿ ಈ ಚುನಾವಣೆ ಪ್ರಕ್ರಿಯೆಗೆ ಬಂದ್ಬಿಟ್ಟಿದೆ. ಅವ್ರ ಸೌಮ್ಯ ಸ್ವಭಾವ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಇಡೀ ಸಮಾಜನ ಒಗ್ಗಟ್ಟಲ್ಲಿ ತಗೊಂಡು ಹೋಗುವಂಥ ಕ್ರಿಯೆ ಅವರಲ್ಲಿ ಕಾಣ್ತಾ ಇದೆ. ಅವರು ಈ ಸಮಾಜ ಕ್ರಿಯೆಗೆ ತಗೊಂಡು ಹೋಗ್ಬೇಕಾದ್ರೆ ಒಂದಷ್ಟು ಪ್ರಣಾಳಿಕೆಗಳನ್ನು ಕೂಡ ಅವರು ಪ್ರಕಟಿಸಿದ್ದಾರೆ ಸಮಾಜದ ಏಳಿಗೆಗಾಗಿ. ಸಮಾಜ ಅಂದರೆ ನಮ್ಮದು ಸ್ವಾಸ್ಥ್ಯ ಮತ್ತು ಸಂಯಮ ಮತ್ತು ಸರಳತೆ, ಇದರಲ್ಲೇ ನಮ್ಮ ಸಮಾಜ ಸಾಗಬೇಕು ಅನ್ನುವಂಥ ದೃಷ್ಟಿ ಮತ್ತು ಆ ಕಾನ್ಸೆಪ್ಟನ್ನ ನಾವು ಸಮಾಜದಲ್ಲಿ ಇಟ್ಕೊಂಡಿರೋದ್ರಿಂದ ಒಂದಷ್ಟು ಅವ್ರ ಕಾನ್ಸೆಪ್ಟ್ ಈ ರೀತಿ ಇದೆ. ಎಲ್ಲ ತಾಲೂಕು ಮಟ್ಟದಲ್ಲಿ ಬಸವಭವನಗಳು ಇರಬೇಕು, ಪ್ರಚಾರ ಕ್ರಿಯೆ ಆಗಿರಬೇಕು, ವಚನ ಸಾಹಿತ್ಯ ಎಲ್ಲರೂ ಕೂಡ ಮುಟ್ಟಬೇಕು, ಎಲ್ಲ ಸಮಾಜದ ಮಕ್ಕಳು, ದೊಡ್ಡವರು, ಚಿಕ್ಕವರು, ಮಹಿಳೆಯರು ಎಲ್ಲರೂ ಕೂಡ ಇಂದಿನ ಆ ವಚನ ಸಾಹಿತ್ಯಗಳನ್ನ ಕೂಡ ನಾವು ಪರಿಚಯಿಸಬೇಕು ಅನ್ನುವಂಥ ದಿಕ್ಕಲ್ಲಿ ಪ್ರಣಾಳಿಕೆಗಳನ್ನ ರಚನೆ ಮಾಡಿದ್ದಾರೆ.
ಮಹಾಸಭಾದ ಚುನಾವಣೆ ಇದೇ ತಿಂಗಳು 21/7/2024ರಂದು ನಡೆಯಲಿದೆ. ಈ ಚುನಾವಣೆಯ ನಿಮಿತ್ತವಾಗಿ ಇಂದು ನಾವು ಮಳವಳ್ಳಿ ತಾಲೂಕಿನಲ್ಲಿ ಒಂದು ಪತ್ರಿಕಾ ಸಂದರ್ಶನವನ್ನು ಕರೆದಿದ್ದೇವೆ. ಇಲ್ಲಿ ವಿಚಾರ ಏನಪ್ಪ ಅಂತಂದರೆ, ನಮ್ಮ ಡಿ ಶಂಕರ್ರವರು ಬಸವ ತತ್ವ ಅನುಯಾಯಿಗಳು ಹಾಗೂ ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥವ್ರು. ಅವರ ಬಣವನ್ನು ನಾವು ಮಳವಳ್ಳಿ ತಾಲೂಕಿನಲ್ಲಿ ಅತಿ ಹೆಚ್ಚು ಮತಗಳನ್ನು ನೀಡುವುದರ ಮುಖಾಂತರ ಅವರನ್ನು ಜಯಶೀಲರನ್ನಾಗಿ ಮಾಡಬೇಕು ಅಂತ ನಾವೆಲ್ಲ ಪಣ ತೊಟ್ಟಿದ್ದೀವಿ. ನಮ್ಮ ತಾಲೂಕಿನ ಮುಖಂಡರೆಲ್ಲರೂ ಕೂಡ ಇದೇ ಒಂದು ಪಣಕ್ಕೆ ಕಂಕಣಬದ್ಧರಾಗಿ ದುಡಿತಾ ಇದ್ದಾರೆ. ಕಳೆದ ಒಂದು 20 ದಿನದಿಂದಲೂ ಕೂಡ ನಮ್ಮ ಡಿ ಶಂಕರ್ ಬಣಕ್ಕೆ ಒಳ್ಳೆಯ ಬಹುಮತವನ್ನು ನಾವು ತಾಲೂಕಿನಲ್ಲಿ ಹೆಚ್ಚು ಮತಗಳಿಂದ ಅವರನ್ನು ಆರಿಸಿ ಕಳಿಸಬೇಕು ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಮತ್ತು ಕಳೆದ 20 ದಿನದಿಂದ ಕೂಡ ಇದೇ ವಿಚಾರವಾಗಿ ನಾವು ಹಗಲು ಇರುಳು ಶ್ರಮಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಇಲ್ಲಿ ಈ ತಾಲೂಕಿನಲ್ಲಿ ಎಲ್ಲ ಏನು ಪ್ರಬುದ್ಧ ಮತದಾರರಿದ್ದಾರೆ, ಒಟ್ಟು 494 ಮತಗಳು ನಮ್ಮ ತಾಲೂಕಿನಲ್ಲಿವೆ. ಜಿಲ್ಲೆಯಲ್ಲಿ 4023 ಮತಗಳಿವೆ. ಎಲ್ಲ ಮತದಾರರು ಕೂಡ ನಮ್ಮ ಡಿ ಶಂಕರ್ ಬಣಕ್ಕೆ ಮತವನ್ನು ನೀಡುವುದರ ಮುಖಾಂತರ ಅವರ ಮುಂದಿನ ಹೆಜ್ಜೆಗೆ ಅನುವು ಮಾಡಿಕೊಡ್ಬೇಕು. ಮುಂದೆ ಅವರು ನನ್ನನ್ನು ಈ ಒಂದು ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿ ಚುನಾಯಿತಗೊಳಿಸಿ ಮುಂದಿನ ಕೆಲಸಗಳನ್ನು ನನಗೆ ಕೊಡಿ. ನಾನು ಒಬ್ಬ ಇಲ್ಲಿ ಒಂದು ಏನಾದರೂ ಒಂದು ಸಾಕ್ಷಿ ಗುಡ್ಡೆಯನ್ನು ಮಾಡ್ತೀನಿ ಅಂತ ಒಂದು ಮನವಿಯನ್ನು ನಮ್ಗೆಲ್ರಿಗೂ ಕೂಡ ಅವರು ಚುನಾವಣೆ ಪೂರ್ವಕವಾಗಿ ನಮ್ಗೆ ಹೇಳಿರ್ತಾರೆ. ಅದಕ್ಕೋಸ್ಕರ ಅವರನ್ನು ಜಯಶೀಲರನ್ನಾಗಿ ಮಾಡಬೇಕು ಅಂತೇಳಿ ನಾವು ಈ ಮುಖಾಂತರ ಮಳವಳ್ಳಿ ತಾಲೂಕಿನ ಮತ್ತು ಜಿಲ್ಲೆಯ ಎಲ್ಲ ಸಮಸ್ತ ಲಿಂಗಾಯತ ಪ್ರಬುದ್ಧ ಮತರಲ್ಲಿ ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಮತಬಾಂಧವರು ನನಗೆ ಹೆಚ್ಚಿನ ಮತ ಕೊಟ್ಟು ಗೆಲ್ಲಿಸಿ ಕೊಡ್ತಾರೆ ಅಂತ ನಂಬಿಕೆ ಇದೆ. ನಿಮ್ಮೆಲ್ಲರ ಇಷ್ಟೊಂದು ಅಭೂತಪೂರ್ವವಾಗಿ ನಿಮ್ಮಲ್ಲಿ ಪ್ರತಿಕ್ರಿಯೆ ವ್ಯಕ್ತ ಆಗಿದೆ ಅಂತಂದರೆ ನಾನು ನಿಜವಾಗ್ಲೂ ಪುಣ್ಯ ಮಾಡಿದ್ದೆ. ಈ ರೀತಿ ಮುಂದೆ ಈ ದಿನ ಚುನಾವಣಾ ದಿನಾಂಕದಂದು ಇಷ್ಟೇ ಉತ್ಸಾಹದಿಂದ ಎಲ್ಲ ಕೆಲಸ ಮಾಡಿ ನನ್ನನ್ನು ಜಯಶೀಲರನ್ನ ಆಗಿ ಮಾಡಿಕೊಟ್ಟಲ್ಲಿ ನಾನು ಇಡೀ 7 ತಾಲೂಕಲ್ಲೂ ಮೊದಲನೇ ಪ್ರಾಶಸ್ತ್ಯ ನನಗೆ ಜಯಶೀಲನಾದ ತಕ್ಷಣವೇ ಒಂದು ತಿಂಗಳೊಳಗೆ ಮಂಡ್ಯದಲ್ಲಿ ಯಾವುದೇ ಜಾಗದ ಗುರುತಿಸಿ ನನ್ನ ಸ್ವಂತ ದುಡ್ಡಲ್ಲಿ ಮೊದಲು ಅಗ್ರಿಮೆಂಟ್ ಮಾಡಿಸಿ ನನ್ನ ಸಮುದಾಯದ ಕಡೆಯಿಂದ ಕಟ್ಟ ಕಡೆಯ ವ್ಯಕ್ತಿವರೆಗೂ ಮುಟ್ಟಿ ಅವರ ದೇಣಿಗೆ ಪಡೆದು ನಾನು ಯಾವುದೇ ಕಾರಣಕ್ಕೂ ನಿಲ್ಲಿಸೋದೇ ಇಲ್ಲ. ಅದು ಮುಗಿಯೋವರೆಗೂ ಮೊದಲು ಮಂಡ್ಯದಲ್ಲಿ ಖಂಡಿತ ಮಾಡೇ ಮಾಡ್ತೀನಿ. ಇದು ನನ್ನ ಆತ್ಮಪೂರ್ವಕವಾಗಿ ನಾವು ಹೇಳ್ತೀನಿ, ಶತಸಿದ್ಧ ಇದು. ನಾನು ಮಾಡೇ ಮಾಡ್ತೀನಿ. ನಾನು ನನ್ನ ದುಡ್ಡಲ್ಲಿ ಮೊದಲು ಹಾಕಿ ನಾನು ತಗೊಂಡು ಎಲ್ಲರಿಂದ ದೇಣಿಗೆ ಪಡೆದೆ ನಾನು ಈ ಕೆಲಸನ ಪ್ರಾರಂಭ ಮಾಡಿ ಮತ್ತೆ ಬಸವ ಭವನ ಮಾಡುವ ಪ್ರಯತ್ನ ಮಾಡ್ತೀನಿ. ಹಾಗೂ ಎಲ್ಲ ಜಿಲ್ಲಾ ತಾಲೂಕುಗಳಲ್ಲೂ ಎಲ್ಲ ತಾಲೂಕುಗಳ ಅಧ್ಯಕ್ಷರ ಎಲ್ಲರನ್ನೂ ನಮ್ಮ ಇದಕ್ಕೆ ಕರೆದುಕೊಂಡು ಸಮಾಲೋಚನೆ ನಡೆಸಿ ಅವರ ಜೊತೆನೂ ಸಂಪೂರ್ಣ ಒಪ್ಪಿಗೆ ತಗೊಂಡು ಅವರ ಸಹಕಾರ ತಗೊಂಡು ಅವ್ರ ಮಾರ್ಗದರ್ಶನ ತಗೊಂಡು ಹಿರಿಯ ಮುಖಂಡರ ಮಾರ್ಗದರ್ಶನ ತೆಗೆದುಕೊಂಡು ಪ್ರತಿ ತಾಲೂಕಲ್ಲೂ ಬಸವ ಭವನ ಮಾಡುವ ಪ್ರಯತ್ನ ಸಂಪೂರ್ಣವಾಗಿ ನಾನು ಮಾಡ್ತೀನಿ. 5 ವರ್ಷದಲ್ಲಿ ಖಂಡಿತ 7 ತಾಲೂಕಲ್ಲೂ ಬಸವ ಭವನ ಆಗ್ತವೆ. ಮಂಡ್ಯ ಜಿಲ್ಲೆಯಲ್ಲೂ ಬಸವ ಭವನ ಮಾಡೇ ಮಾಡ್ತೀವಿ. ಇದು ನಿಮ್ಮೆಲ್ಲರ ನಮ್ಮ ಸಮಾಜದ ಎಲ್ಲರ ಪ್ರೋತ್ಸಾಹದಿಂದನೂ ಆಗುತ್ತೆ. ನಾನೇ ಎಲ್ಲ ನಿರ್ವಹಣೆ ಮಾಡಿಬಿಡ್ತೀನಿ ಅಂತ ಹೇಳಲ್ಲ. ನಾನು ಮೊದಲು ಹೆಜ್ಜೆ ಇಡ್ತೀನಿ, ನನ್ನಿಂದ ಸಮಾಜ ಕೈ ಜೋಡಿಸ್ದಲ್ಲಿ ಇವೆಲ್ಲ ಕೆಲಸಗಳು ಸುಸೂತ್ರವಾಗಿ ಆಯ್ತವೆ. ಹಾಗೂ ಕೆಲವು ನನ್ನ ಬಗ್ಗೆ ಒಂದು ಹಾಗೆ ಅಪಪ್ರಚಾರ ಮಾಡ್ಕೊತ ನಮ್ಮ ವಿರೋಧಿ ಬಾಣದವರು ಹೊರಟಿದ್ದಾರೆ. ಖಂಡಿತ ನನಗೆ ಅಪಪ್ರಚಾರ ಮಾಡಿ ನನ್ನ ಮೇಲೆ ಯಾವುದೇ ಕಪ್ಪು ಚುಕ್ಕೆನೂ ಇಲ್ಲ. ನಾನು ಯಾರಿಗೆ ಮೋಸ ಮಾಡಿಲ್ಲ, ಏನೂ ಮಾಡಿಲ್ಲ. ನಾನು ಕಷ್ಟಪಟ್ಟು ನಾನು ಮೇಲೆ ಬಂದಿದ್ದೀನಿ. ನಮ್ಮ ತಂದೆ ತಾಯಿ ಆಶೀರ್ವಾದ ಬಂದಿದ್ದೀನಿ. ನಾನು ಒಂದು ಸಮಾಜಮುಖಿಯಾಗಿ ಒಂದು ಕೆಲಸ ಮಾಡೋಣ ಅನ್ನೋದನ್ನು ಒಂದು ಎಲೆಕ್ಷನ್ ಹತ್ರ ಹತ್ರದಲ್ಲಿ ನನಗೆ ಒಂದು ನಮ್ಮ ಸಮಾಜ ಬಾಂಧವರೆಲ್ಲ ಗುರುತಿಸಿ ನನ್ನನ್ನು ಇಳಿಸಿದ್ರು. ಬನ್ನಿ, ನೀವು ಭಾಗವಹಿಸಿ, ನಿಮಗೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತೇಳಿ. ಹಾಗಾಗಿ ನಾನು ಭಾಗವಹಿಸಿದ್ದೀನಿ. ದಯವಿಟ್ಟು ಎಲ್ಲರೂ ನನಗೆ ಹೆಚ್ಚಿನ ಬಹುಮತದೊಂದಿಗೆ ಕೊಟ್ಟು ನನ್ನನ್ನು ಮುನ್ನಡೆಸದ್ದೇ ಆದರೆ ಮಂಡ್ಯ ಜಿಲ್ಲೆಯಲ್ಲಿ ಇಲ್ಲಿವರೆಗೆ ಏನೇನು ಮಾಡಿದಾರೋ ನಾನು ಆಪಾದನೆ ಮಾಡಲ್ಲ. ಅವ್ರು ಏನೇನೋ ಆಪಾದನೆ ಮಾಡ್ಕೊತ ಹೋಗ್ತಾರೆ, ನಾನು ಮಾಡಲ್ಲ ಖಂಡಿತ. ಶಂಕರ್ ದುಡ್ಡು ಕೊಡ್ತೀನಿ ಅಂತ ಹೇಳಾರೆ ಅಂತ ಹೇಳ್ತಾರೆ ಕೆಲವರು. ಮತ್ತು ಬೇರೆ ಬೇರೆ ಅದೇನು ಇದಕ್ಕೆ ಬಂದಿದ್ರು, ಒಪ್ಪಿದ್ರು, ನನಗೆ ಬರಲಿಲ್ಲ ಅಂತ ಹೇಳ್ತಾರೆ. ಇವೆಲ್ಲ ಒಂದು ತಮ್ಮ ಏನೋ ಅವರು ಧೈರ್ಯಗೆಟ್ಟಿ ಮಾತಾಡ್ತಾರೋ ಏನೋ ಗೊತ್ತಿಲ್ಲ ನನಗೆ. ಅದು ನಾನು ಯಾರಿಗೂ ಆಪಾದನೆ ಮಾಡಲ್ಲ ಖಂಡಿತ. ನಾನು ನನ್ನ ಸಮಾಜಕ್ಕಾಗಿ ದುಡಿತೀನಿ ಅಂತ ಬಂದಿದ್ದೀನಿ. ನಮ್ಮ ಸಮಾಜ ನನ್ನನ್ನು ಸ್ವೀಕರಿಸೋದು, ನನ್ನಿಂದ ಕೆಲಸನ ಮಾಡಿಸೋದು ಎಲ್ಲ ನಿಮಗೆ ಬಿಟ್ಟಂಥ ವಿಚಾರ. ನೀವು ನನ್ನನ್ನು ಮುನ್ನಡೆಸಿದ್ದೇ ಆದರೆ ನಾನು ಸದಾಯಗತಾಯ ನಾನು ನನ್ನ ಕೆಲಸನ ಸಂಪೂರ್ಣವಾಗಿ ನಾನು ಏನು ಹೇಳಿದ್ದೀನಿ ಅದನ್ನು ಕಡ್ಡಾಯವಾಗಿ ಮಾಡ್ತೀನಿ. ನಾನು ಯಾವುದೇ ರೀತಿಲಿ ಕೆಟ್ಟ ಆಲೋಚನೆ ಮಾಡಿ ಬಂದಿಲ್ಲ. ನಾನು ಯಾವುದೋ ಒಂದು ಅಧ್ಯಕ್ಷ ಲೇಬಲ್ ಹಾಕೋಬೇಕು ಅಂತಲೂ ಬಂದಿಲ್ಲ. ಅಧ್ಯಕ್ಷ ಗಾದೆ ಹಾಕೊಂಡು ನಾ ಎಲ್ಲೋ ಕುತ್ಕೊಬೇಕು, ನಾನು ಕರ್ಕೊಂಡು ಹೋಗ್ಬಿಡ್ತಾರೆ, ನನ್ನ ಅವ್ರು ಮಾತಾಡ್ತಾರೆ ಅಂತ ಖಂಡಿತ ಇಲ್ಲ. ನನಗೆ ಆ ಉದ್ದೇಶ ಇದ್ದಿದ್ರೆ ಬೇರೆ ಬೇರೆ ರೀತಿಲಿ ಹೋಗ್ಬೋದಿತ್ತು. ಹಂಗಿದ್ರೆ ನಾನು ಮೊದಲೇ ಪ್ರೀ ಪ್ಲ್ಯಾನ್ ಮಾಡಿ ಏನೇನೋ ಮಾಡ್ಬೋದಿತ್ತು. ಖಂಡಿತ ಇಲ್ಲ. ನಾನು ಸಮಾಜಕ್ಕಾಗಿ ದುಡಿತೀನಿ. ನಿಮ್ಮೆಲ್ಲರ ಸಹಕಾರದಿಂದ ನಾನು ಮುಂದೆ ಜಯಶೀಲರಾಗಿ ನಾನು ಬಂದೇ ಬರ್ತೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ಮಾರ್ಗದರ್ಶನ, ಸಲಹೆ ಎಲ್ಲ ನನ್ನ ಮೇಲಿರಲಿ ಅಂತೇಳಿ ನನ್ನ ಸಮಾಜ ಬಂಧುಗಳ ಎಲ್ಲರನ್ನೂ ನಾನು ಕೇಳ್ಕೊತಾ ಇದ್ದೀನಿ ಕೈ ಮುಗಿದು. ದಯವಿಟ್ಟು ಸಹಕರಿಸಿ, ಗೆಲ್ಲಿಸಿ. ನಾನು ಸಮಾಜದಲ್ಲಿ ಗುರುತರವಾದ ಕೆಲಸ ಮಾಡೇ ತೀರ್ತೀನಿ.